ಹಲೋ, ನಮಸ್ತೆ, welcome to Aduge No.1. ಅಗದಿ ಕ್ರಿಸ್ಪಿಯಾಗಿ ಗರಿ ಗರಿಯಾದ ಉದ್ದಿನ ವಡೆಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಹಾಗೆ ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ. ಇಲ್ಲಿ 1 ಕಪ್ನಷ್ಟು ಉದ್ದಿನ ಬೇಳೆನ 5-6 ತಾಸು ನೆನೆ ಇಟ್ಟಿದ್ದೆ. ಇದ್ರ ಜೊತೆಗೆ 2 ಟೇಬಲ್ ಸ್ಪೂನಷ್ಟು ಅಕ್ಕಿಯನ್ನು ನೀರಲ್ಲಿ ನೆನೆ ಇಟ್ಟಿದ್ದೀನಿ. ನಾರ್ಮಲಾಗಿ ತಿಂಡಿಗೆ ಬಳಸುವಂಥ ಅಕ್ಕಿನೇ ತಗೊಂಡಿದ್ದೀನಿ. ಈಗ ಇದನ್ನು ನೀರು ಬೆರೆಸದೆ ಮಿಕ್ಸರ್ ಗ್ರೈಂಡರಲ್ಲಿ ಚೆನ್ನಾಗಿ ರುಬ್ಬಿಕೊಳ್ಬೇಕು. ಇಲ್ಲಿ ಅಕ್ಕಿ ಬದಲು ನಾವು ಮಾಡಿಟ್ಕೊಂಡಿರುವಂಥ ರೈಸ್ ಅನ್ನ ಉಳಿದಿರುತ್ತಲ್ಲ, ಅದನ್ನು ಬೇಕಾದರೂ ಹಾಕೋಬೋದು. ಇದನ್ನು ಒಂದು ಸುತ್ತು ಗ್ರೈಂಡ್ ಮಾಡ್ಕೊಳ್ತೀನಿ. ಅದಾದಮೇಲೆ ಅಕ್ಕಿನ ಬೆರೆಸ್ಕೊಳ್ತೀನಿ. ನೋಡಿ, ಈ ಥರ ಗಟ್ಟಿಯಾಗಿ ಬರಬೇಕು ಇದು. ನೋಡಿಲಿ, ಇದು ವಡೆ ಹಿಟ್ಟು ಈ ರೀತಿಯಾಗಿರಬೇಕು. ಇದನ್ನು ನಾನು ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಇದಕ್ಕೆ ರುಚಿಗೆ ಸ್ವಲ್ಪ ಪದಾರ್ಥಗಳನ್ನು ಸೇರಿಸ್ಕೊಳ್ಳೋಣ. ಹಸಿರು ಮೆಣಸಿನ್ಕಾಯಿ, ಶುಂಠಿ, ಕರಿಬೇವು ಮತ್ತು ಕೊಬ್ಬರಿಯನ್ನು, ಹಸಿ ಕೊಬ್ಬರಿಯನ್ನು ಎಲ್ಲದು ಸಣ್ಣಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ಬೇಕು. ಇದ್ರ ಜೊತೆಗೆ ಮೆಣಸನ್ನು ಕುಟ್ಟಿ ಹಾಕೊಳ್ಳೋಣ. ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ. ರುಚಿಗೆ ನೋಡಿಬಿಟ್ಟು ಸ್ವಲ್ಪ ಉಪ್ಪು ಬೆರೆಸ್ಕೊಳ್ಳೋಣ. ಈಗ ವಡೆ ಹಿಟ್ಟು ರೆಡಿ ಆಯಿತು. ಎಣ್ಣೆನ ಬಿಸಿ ಮಾಡ್ಕೊಳ್ಳೋಣ. ಈಗ ವಡೆನ ಯಾವ ರೀತಿಯಾಗಿ ತಗೊಳ್ಬೇಕು ಶೇಪ್ ಅಂದರೆ, ಕೈಗೆ ತಣ್ಣೀರನ್ನು ಹಚ್ಕೊಂಡು ಈ ರೀತಿ ಮಧ್ಯದಲ್ಲಿ ಈ ಥರ ಸೀಳಿಬಿಟ್ಟು ನಾವು ಡೈರೆಕ್ಟಾಗಿ ಎಣ್ಣೆಗೆ ಬಿಡ್ಬೋದು. ಅದು ಈಸಿ ಆಗದೇ ಇದ್ದಾಗ ಒಂದು ಸ್ಪೂನ ತಗೊಂಡು ಅದಕ್ಕೆ ತಣ್ಣೀರನ್ನು ಹಚ್ಚಿ ಈ ರೀತಿ ಶೇಪ್ ಮಾಡಿ ಡೈರೆಕ್ಟಾಗಿ ನಾವು ಕಾದ ಎಣ್ಣೆಗೆ ಹಾಕ್ಬೋದು. ಇದು ಕೂಡ ಈಸಿ ಅನ್ನಿಸ್ತು ನನಗೆ, ನಾನು ಇದೇ ರೀತಿ ಮಾಡ್ತಾಯಿದ್ದೀನಿ. ಗ್ಯಾಸ್ ಸ್ಟೋವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ನೋಡಿ, ಈ ನೊರೆ ಬರ್ತಾ ಇದೆಯಲ್ಲ ಮೇಲ್ಗಡೆ, ಇದು ಕಡಿಮೆ ಆಗುವವರೆಗೂ ಒಂದು ಭಾಗನ ಫ್ರೈ ಮಾಡ್ಕೊಳ್ಬೇಕು. ಅದಾದ ನಂತರ ತಿರ್ಗಾ ಹೊಳಿಸಾಕ್ಬಿಟ್ಟು ಹಿಂದ್ಗಡೆ ಭಾಗನೂ ಫ್ರೈ ಮಾಡ್ಕೊಳ್ಳೋದು. ಈಗ ಡೀಪಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ರೆಡಿ ಆಯ್ತಲ್ಲ ವಡ, ಎಷ್ಟು ಮಸ್ತಾಗಿ ಕಾಣ್ತಾ ಇದೆ ಗರಿ ಗರಿಯಾಗಿ.
ಸೊ ನೋಡಿದ್ರಲ್ಲ ರೆಸಿಪಿ ಹೇಗಿತ್ತು ಅಂತ, ತುಂಬ ಈಸಿಯಾಗಿದೆ ಅಲ್ಲ? ನೀವು ಕೂಡ ಟ್ರೈ ಮಾಡಿ ಮನೆಯಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿರಿ, ಬೇರೆಯವರಿಗೂ ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಇದು ಉದ್ದಿನ ವಡೆ ಇಡ್ಲಿ ಸಂಗಾತಿ ಇದ್ದಂಗೆ ನೋಡ್ರಿ. ನಮ್ಮ ಸೌತ್ ಇಂಡಿಯಾ ಫೇಮಸ್ ಆಗಿರೋ ಈ ಇಡ್ಲಿ ವಡ ಗಟ್ಟಿ ಚಟ್ನಿ ಜೊತೆ ಇದನ್ನು ತಿಂತಾ ಇದ್ದರೆ ಇದ್ರ ರುಚಿನೇ ಬೇರೆ ನೋಡ್ರಿ. ಹೀಗೆ ನೆಕ್ಸ್ಟ್ ವಿಡಿಯೋದಲ್ಲಿ ರುಚಿಯಾದ ರೆಸಿಪಿಯೊಂದಿಗೆ ಬರ್ತೀನಿ. Thank you.